ನಿಮ್ಗೆ ಆತಂಕ ಇತ್ತು ಅಷ್ಟು, ಒಂದಷ್ಟು ಏನಾಗುತ್ತೋ ಏನೋ ಅನ್ನುವಂತಹ ಟೆನ್ಷನ್ ಕೂಡ ಇತ್ತಲ್ಲ?
ಹಾಂ, ಹೌದು ಹೌದು ಮೇಡಮ್, ಹೌದು ಮೇಡಮ್, ಇತ್ತು ಮೇಡಮ್. ಈಗ ಖುಷಿ ಆಗಿದೆ ಮೇಡಮ್. ಹುಡುಗ ನಗ್ತಾ ನಗ್ತಾ ಬತ್ತು ಮೇಡಮ್ ಹೊರಗೆ.
ಮಗು ಹೇಗಿದೆ?
ಮಗು ಆರಾಮದ ಮೇಡಮ್.
ಓಕೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಈಗ?
ಹಾಂ, ಜಸ್ಟ್ ಆಸ್ಪತ್ರೆ ಹತ್ತಿದ್ದೀವಿ ಮೇಡಮ್. ನಾನು ಅಲ್ಲಿ ವೇದಿ ಮೇಡಮ್, ಆಸ್ಪತ್ರೆ ಹತ್ತಿದ್ದೀವಿ ಮೇಡಮ್.
ಹಾ, ಓಕೆ, ಆಸ್ಪತ್ರೆಗೆ ಹೋಗ್ತಿದ್ದೀರಾ ನೀವು?
ಹಾಂ ಹಾಂ ಮೇಡಮ್, ಹಾಂ ಮೇಡಮ್.
ಓಕೆ, ಏನ್ ಹೇಳಿದ್ರು ಈಗ ಅಲ್ಲಿ? ಅಂದ್ರೆ ತೆಗೆಯುವಾಗ ಮಗು ಹೇಗಿತ್ತು ಅಂತ ಏನಾದ್ರು ಕೇಳಿದ್ರ ನೀವು?
ಏನೂ ಆಗಿಲ್ಲ ಮೇಡಮ್, ಆ ಮಗು ಅಲ್ಲೇ ತೋರಿಸಿದ್ರೆ ಮೇಡಮ್, ಏನೂ ಆಗಿಲ್ಲ, ಆರಾಮದ ಮೇಡಮ್, ಆರಾಮ.
ಹಾ, ಆರಾಮಾಗಿದ್ದಾನೆ. ದೇವರ ದಯೆ, ಇಲ್ಲಿ ಇವರ ಪರಿಶ್ರಮ ಕೂಡ ಅಂತ ಹೇಳಕ್ ಬಯಸ್ತೀರಿ.
ಪರಿಶ್ರಮ ಜಾಸ್ತಿ ಮೇಡಮ್ ಅವ್ರದ್ದು ದೇವ್ರಿಗಿಂತ.
ಹ್ಮ್ ಹ್ಮ್
ಕಂಟಿನ್ಯೂ ಆಕ್ಸಿಜನ್ ಪ್ರೊವೈಡ್ ಮಾಡಿದ್ರೆ ಮೇಡಮ್, ಜಿಲ್ಲಾಡಳಿತ ಪೂರ್ತಿ ಇಲ್ಲೇ ಐತೆ ಮೇಡಮ್.
ಹಾ,
ಜಿಲ್ಲಾಡಳಿತ ಭಾರಿ ರಿಸ್ಕ್ ತೊಗೊಂಡು ಕೆಲಸ ಮಾಡ್ಯಾರ ಮೇಡಮ್.
ಹ್ಮ್ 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 ಹ್ಮ್
2-3 ಕೇಸ್ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಯಾವ ಬದುಕಿಲ್ಲ.
ಹಾ,
ನಮ್ಮ ಸಾತ್ವಿಕಿದೆ ಒಂದು ಏನೋ ಲಕ್ ಮೇಡಮ್.
ನಿಮ್ಗೆ ಆತಂಕ ಇತ್ತ ಏನಾಗುತ್ತೋ ಏನೋ ಅಂತ?
ಹಾಂ, ಆತಂಕ ಇತ್ತು ಮೇಡಮ್, ಆತಂಕ ಇತ್ತು, ಆತಂಕ ಇತ್ತು.
ಹ್ಮ್
ಜಿಲ್ಲಾಡಳಿತಕ್ಕೆ ಎಷ್ಟು ಧನ್ಯವಾದ ಹೇಳೋದು ಕಡಿಮೆ ಮೇಡಮ್. SP ಅವರು, DC ಅವರು, ಇಡೀ ಇಂಡಿ ತಾಲೂಕಾ ಎಲ್ಲ ಆಫೀಸರ್ಸ್ ಅಲ್ಲೇ ಮೇಡಮ್.
ಹ್ಮ್ ಹ್ಮ್
12 ಗಂಟೆ.
ನಿನ್ನೆಯಿಂದ ಒಂದು ಆಲ್ಮೋಸ್ಟ್ 20 ಗಂಟೆ.
ಹಾಂ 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 ಮೇಡಮ್, ನಿನ್ನೆ ಹಿಡಿದು 20 ಗಂಟೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಎಷ್ಟು ಧನ್ಯವಾದ ಹೇಳೋದು ಕಡಿಮೆ ಮೇಡಮ್.
ಹ್ಮ್
ಎಷ್ಟು ಧನ್ಯವಾದ, ಕೋಟಿ ಕೋಟಿ ಹೇಳೋದು ಸಾಕು ಮೇಡಮ್, ಸಾಲದು.
ನಿಜ. ಹ್ಮ್
ಓಕೆ, ಅವರೇ ಆನ್ ಇದೆ ಮೇಡಮ್, ಬೈಕ್ ಮೇಲೆ ಮೇಡಮ್, ಆಮೇಲೆ ಹಚ್ತೀನಿ.
ಆಯ್ತು. ಅಲ್ಲ ಸುರೇಶ್ ಅವರೇ, ಅಂದ್ರೆ ಈಗ ಏನ್ ಪ್ರಾಬ್ಲಮ್ ಆಯ್ತು ಇಷ್ಟು ಲೇಟ್ ಆಗೋದಕ್ಕೆ ಏನ್ ಕಾರಣ ಅಂತ ಹೇಳಿದ್ರು?
ಅದು ಸ್ವಲ್ಪ ಬಂಡೆ ಇತ್ತು ಮೇಡಮ್, ಬಂಡೆ ಹೊಡಿತಾ ಇಲ್ಲ.
ಹಾ ಹಾ
ಆ ಬಂಡೆ ಅದು ಹಿಟಾಚಿ ಪ್ರಶ್ನೆ ಮಾಡಿದ್ರೆ ಹುಡುಗ ಏನು ತೊಂದರೆ ಆಗ್ತದೆ, ಹೊಡಿಲಿಲ್ಲ ಮೇಡಮ್ ಅವರು.
ಹಾ, ಆಮೇಲೆ ಏನ್ ಮಾಡಿದ್ರು?
ಅವರು NDA ಬಂದ್ರಲ್ಲ ಮೇಡಮ್, ಹೈದ್ರಾಬಾದ್, ಅವರು ಬ್ರೇಕರ್ ಹಾಕಿದ್ರು ಮೇಡಮ್, ಹ್ಯಾಂಡ್ ಬ್ರೇಕ್ ಹಾಕಿ ಅವರು ಸಾಹಸ ಆಯಿತು.
ಹಾ, NDRF. ಹಾ ಹಾ ಹಾ
ಇಲ್ಲಿ ಲೋಕಲ್
ಹ್ಮ್
ಅಗ್ನಿಶಾಮಕದವರು ಎಲ್ಲರೂ ಮೇಡಮ್, ಎಲ್ಲರಿಗೂ ಮುಖಾಂತರ.
ಹ್ಮ್ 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 ಹ್ಮ್
ಹಾಂ, ಓಕೆ ಮೇಡಮ್, ಓಕೆ.
ಓಕೆ, ಮಗು ಅಳೋದೊಂದು ವಿಡಿಯೋ ಬಂತಲ್ಲ, ಅಂದ್ರೆ ಸಿಬ್ಬಂದಿ ಎಲ್ಲ ಹೇಳಿದ್ರಲ್ಲ, ಆಗ ಅಂತ ಖುಷಿ ಆಯ್ತಾ ನಿಮ್ಗೆ ಬೆಳಿಗ್ಗೆ?
ಸಾಕಷ್ಟು ಖುಷಿ ಆಯ್ತು ಮೇಡಮ್. ಆ ಮಗುವಿನ ತಾಯಿ ಬೆಳಗಿನ 10 ಗಂಟೆಗೆ ಹೇಳಿದೆ ಮೇಡಮ್.
ಹಾ
ಈಗ ನಮಗೆ ಒಂದು ದೊಡ್ಡ ದೇವಸ್ಥಾನ ಮೇಡಮ್, ಸಿದ್ದಪ್ಪ ಮಹಾರಾಜ ಅಂತ, ಅವ್ರ ಜಾತ್ರೆ 24 ಗಂಟೆಗೆ, 24 ತಾರೀಕಿಗೆ ಜಾತ್ರೆ ಮುಂಚೆ ಸಿದ್ದಪ್ಪ ಮಹಾರಾಜ ಪವಾಡ ಮೇಡಮ್.
ಹಾ ಹಾ ಹ್ಮ್ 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 ಮಗುವಿನ ಅಮ್ಮ ಎಲ್ಲಿದ್ದಾರೆ ಸುರೇಶ್ ಅವರೇ?
ದೇವ್ರ ದಯೆಯಿಂದ ಜಿಲ್ಲಾಡಳಿತ ದಯ ಎಲ್ಲರಿಂದ ಮಗು ಸುರಕ್ಷಿತ ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ ಮೇಡಮ್.
ಅಮ್ಮ ಎಲ್ಲಿದ್ದಾರೆ ಮಗುವಿನ ಅಮ್ಮ, ಸಾತ್ವಿಕ್ ಅಮ್ಮ?
ಸಾತ್ವಿಕ ಜೊತೆ ಇದೆ ಮೇಡಮ್.
ಓಕೆ, ನೀವು ಅಲ್ಲಿಗೆ ಹೋಗ್ತಾ ಇದ್ದೀರಾ ಈಗ?
ಹೋಗ್ತೀವಿ ಮೇಡಮ್, ಬೈಕ್ನಾಗ ಇದ್ದೀನಿ ಮೇಡಮ್ ನಾನು.
ಓಕೆ, ಮಗುವನ್ನು ಕರ್ಕೊಂಡು ಹೋಗಿದ್ದಾರೆ ಈಗ?
ಹಾಂ, ಹೋಗಿದ್ದೆ ಮೇಡಮ್, ಇಂಡಿ ಆಲ್ರೆಡಿ ಇಂಡಿ ಟಚ್.
ಹ್ಮ್ ಹ್ಮ್ ಓಕೆ,
ಸ್ವಲ್ಪ ರಕ್ತ ಇದೆ ಮೇಡಮ್, ಕೆಳಗೆ ತಲೆ ಕೆಳಗಿದೆ ಮೇಡಮ್, ಸ್ವಲ್ಪ ರಕ್ತ ಕೆಳಗೆ ಹೋಗಿರ್ತಲ್ಲ, ಅದ್ರಿಂದ ಹಾಸ್ಪಿಟಲ್ ಮೇಡಮ್.
ಹಾ, ಓಕೆ ಓಕೆ. ಈಗ ಇದು ಒಂದು ಪಾಠನೂ ಕೂಡ ಅಂತ, ನಾವೆಲ್ಲರೂ ಸ್ವಲ್ಪ ಜಾಗ್ರತೆ ಇರಬೇಕು ಅಂತ ಅಲ್ವಾ?
ಓಕೆ ಓಕೆ ಮೇಡಮ್. ಸ್ಥಳೀಯ ಶಾಸಕರು ಅಲ್ಲೇ ಇದ್ರು ಮೇಡಮ್, ಅವ್ರ ಮಗ, ಅವ್ರ ಬ್ರದರ, ಅವರು ಯಶವಂತರಾಯಗೌಡ ಪಾಟೀಲ್ ಮೇಡಮ್.
ಹಾ ಹಾ, ಅವ್ರು ಮಾತಾಡಿದ್ರು ಈಗ.
ಹಾಂ, ಅವರು ಹರಸ್ ಹಾಸ್ಪಿಟ್ಲ್ ಮೇಡಮ್. ಎಷ್ಟು ಕೆಲಸ ಅಲ್ಲಿ ತೆಗಿರಿ ಬೇಗ ಮಗುವಿಗೆ ಅವರು ಭಾಳ ಇದು ಮಾಡಿದ್ರು ಮೇಡಮ್.
ಹ್ಮ್
ಓಕೆ, ಎಲ್ಲರ ದಯದಿಂದ ಮಗು ಏನು ಏನು ಒಂದು ಒಂದು ಟಚ್ ಇಲ್ಲ ಮೇಡಮ್. ಎಲ್ಲಿ ಬನ್ನಿ ಮೇಡಮ್, ಬನ್ನಿ ಮೇಡಮ್.
ಹ್ಮ್ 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 ಅಳ್ತಾನೆ ಇತ್ತಾ ಹೇಗೆ ಅಂತ ಹೇಳಿ, ಯಾಕಂದ್ರೆ ವಿಡಿಯೋದಲ್ಲಿ ಕೂಡ ಪಾಪ ಅಳೋದೇ ಸೌಂಡ್ ಕೇಳಿಸ್ತಾ ಇತ್ತಲ್ಲ.
ಮೇಡಮ್ ಒಂದು 10 ನಿಮಿಷ ಬಿಟ್ಟು ಕಾಲ್ ಮಾಡಿ ಮೇಡಮ್, ಹಾಸ್ಪಿಟ್ಲ್.
ಆಯ್ತ್ರಿ ಆಯ್ತ್ರಿ ಆಯ್ತು. Thank you Suresh ಅವರು News18 ಜೊತೆ ಮಾತನಾಡಿದ್ದಕ್ಕಾಗಿ. ಇದು ಮಗುವಿನ ಚಿಕ್ಕಪ್ಪ ಆಗಿರುವಂತಹ ಸುರೇಶ್ ಅವರ ಮಾತು. ನಿನ್ನೆಯಿಂದ ನಿರಂತರವಾಗಿ ಕಾಯ್ತಾ ಇದ್ವಿ, ಎಲ್ಲರೂ ಕೂಡ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು. ನಮ್ಮ ಊರಿನ ದೇವರು, ಆ ದೇವರೇ ಈಗ ಮತ್ತೆ ಪುನರ್ಜನ್ಮ ಪಡೆದ ಹಾಗೆ ನಮ್ಗೆ ಈ ಮಗುವಲ್ಲಿ ಕಾಣಿಸ್ತಾ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಕೇವಲ ಇದು ಒಂದ್ ಕಡೆ ದೇವರ ಹರಕೆ, ಪೂಜೆ ಪುನಸ್ಕಾರ ಮಾತ್ರ, ನಿರಂತರವಾದಂತಹ ಪರಿಶ್ರಮದಿಂದ ಮಗುವನ್ನ ಈಗ ಹೊರಗೆ ತೆಗೆಯಲಾಗಿದೆ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಸ್ಥಳೀಯರಾಗಿರುವಂತಹ ವಿನೋದ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ವಿನೋದ್ ಅವರೇ ನಮಸ್ತೆ. ವಿನೋದ್ ಅವ್ರು, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ.
ಹೇಗಿದೆ ಮಗು ಈಗ?
ಮಗು ಆರೋಗ್ಯ ಚೆನ್ನಾಗಿದೆ. ಇವಾಗ ತಾಲೂಕು ಆಸ್ಪತ್ರೆ ತಗೊಂಡು ಹೋಗಿದ್ದಾರೆ.
ಹಾ,
ಅಲ್ಲಿ ಪ್ರಾಥಮಿಕ ಚಿಕಿತ್ಸೆ ಮಾಡಿ ಮುಂದಿನ ಹೇಳ್ತಾರೆ.
ಓಕೆ. ಮಗುನ ಹೊರಗೆ ತೆಗೆಯುವಾಗ ಮಗು ಆರೋಗ್ಯ ಆಗಿತ್ತಾ? ಏನ್ ಹೇಳಿದ್ರು ಅಲ್ಲಿ ಡಾಕ್ಟರ್, ಅಲ್ಲೇ ಇದ್ದಂಥ ಡಾಕ್ಟರು?
ಇಲ್ಲ, ಆರೋಗ್ಯವಾಗಿ ಮಗು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇತ್ತು, ಅಳ್ತಾ ಇದ್ದ, ಏನು ಪ್ರಾಬ್ಲಮ್ ಇಲ್ಲ.
ಹಾ ಹ್ಮ್ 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 ನಿನ್ನೆಯಿಂದ ಆತಂಕ ಇತ್ತಾ ನಿಮ್ಗೆ? ಟೆನ್ಷನ್ ಆಗ್ತಿತ್ತ ಏನಾಗುತ್ತೋ ಏನೋ ಅಂತ ಹೇಳಿ?
ಆತಂಕ ಅಂತೂ ಇತ್ತು ಎಲ್ಲರಿಗೆ.
ಹ್ಮ್
ಗ್ರಾಮ ದೇವರಾದ ಸಿದ್ಧಲಿಂಗೇಶ್ವರ ಮೇಲೆ ನಂಬಿಕೆ, ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದ ಸಂಪೂರ್ಣ ಬೆಂಬಲ ಮತ್ತು ಸಾವಿರಾರು ಜನರ ಅಥವಾ ನಿಮ್ಮ ಮಾಧ್ಯಮದ ಮೂಲಕ ಕೋಟ್ಯಾಂತರ ಜನರ ಹಾರೈಕೆ ಫಲ ಹುಡುಗ ಬದುಕಿ ಬಂದಿದ್ದಾನೆ.
ಹ್ಮ್ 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 ಈ ಹಿಂದೆ ವಿಜಯಪುರದಲ್ಲಿ ಇಂಥ ಆದಾಗ ಬದುಕಿ ಬಂದ ಘಟನೆಗಳೇ ಇಲ್ಲ ಅಂತ ನೆನಪಿಸ್ಕೊಳ್ತಾ ಇದ್ರು ಎಲ್ರು ಕೂಡ.
ವಿಜಯಪುರದಲ್ಲಿ ಲಕ್ಷಣವೇ ಬೇರೆ, ಲಕ್ಷಣವೇ ಬೇರೆ.
ಹ್ಮ್
ಸಿದ್ಧಲಿಂಗರ ಪವಾಡ ಪುರುಷರ ಕ್ಷೇತ್ರ ಅದು.
ಹ್ಮ್
ಲಕ್ಷಣದಲ್ಲಿ ಏನೇ ಆದ್ರೂ ಇತಿಹಾಸವೇ ಆಗುತ್ತೆ ಹೊರತು ಯಾವುದೇ ಅಹಿತಕರ ಘಟನೆ ಆಗೋದಿಲ್ಲ.
ಹ್ಮ್ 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 ಅಷ್ಟು ನಂಬಿಕೆ ಇದೆ ನಿಮ್ಗೆ ಎಲ್ರಿಗೂ ಸಿದ್ಧಲಿಂಗನ.
ಹಾ, ಹೌದು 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 ಹೌದು.
ಹ್ಮ್ ಓಕೆ, ಏನ್ ಪ್ರಾಬ್ಲಮ್ ಆಯ್ತು ಈಗ, ಯಾಕೆ ಇಷ್ಟೊಂದು ಲೇಟ್ ಆಯ್ತು ಅಂತ?
ಇಲ್ಲ, ಅಲ್ಲಿ ಏನಾಗಿತ್ತಂದ್ರೆ ಅವನು ಹೋಗಿದ್ದು 16, 17, 16, 17.5 ಫೀಟ್ಗೆ.
ಹಾ
ಅಲ್ಲಿಂದ ಕಟರ್ ಚೇಂಜ್ ಆಗಿದ್ದು, ಅದು ಅವನ ತಲೆಯಲ್ಲಿ ಇತ್ತು. ಅದು ತಲೆ ಹತ್ರ ಬೇರೆ ಕಟರ್ ಇದ್ದರಿಂದ ಅದು ನಾವು ಬ್ಲಾಸ್ಟ್ ಮಾಡಿ ಅಥವಾ ಇನ್ನೇನೇ ಮಾಡಿ ಬರಕ್ ಆಗದಿರೋದ್ರಿಂದ ಅವರು ಬೇರೆ ಮ್ಯಾನ್ ಪವರ್ ಯೂಸ್ ಮಾಡಿ ಬೇರೆ ಬೇರೆ ಮಾಡಿ ತೆಗಿಯಕ್ಕೆ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ,
ಹಾ ಹ್ಮ್ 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 ಯಂತ್ರದಲ್ಲೇ ಆಗ್ಲಿಲ್ಲ.
ಯಂತ್ರದಲ್ಲಿ ಆಗಲಿಲ್ಲ.
ಓಕೆ, ಸೊ ಈಗ ಇದು ಎಲ್ಲರಿಗೂ ಪಾಠ ಅಲ್ವಾ ವಿನೋದ್ ಅವರೇ? ಈಗ ಸ್ಥಳೀಯರಾಗಿ ಎಲ್ಲರೂ ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕು ಈ ತರ ಬೋರ್ವೆಲ್.
ಹೌದು ಹೌದು ಹೌದು, ಇದು ಎಲ್ಲರಿಗೂ ಪಾಠ ಇದೆ.
ಯಾಕಂದ್ರೆ ಪ್ರತಿ ಬಾರಿ ಈ ತರ ಆದಾಗ್ಲೂ ಕೂಡ ನಾವು ಆ ಕ್ಷಣಕ್ಕೆ ನೆನ್ಪು ಮಾಡ್ಕೊಳ್ತೀವಿ. ಆಮೇಲೆ ನಮ್ಮ ನಮ್ಮ ಬೋರ್ವೆಲ್ ತೋಟದಲ್ಲಿ ಆದಾಗ ಅಥವಾ ನಮ್ಮ ಪ್ಲೇಸ್ಗಳಲ್ಲಿ ಬೋರ್ವೆಲ್ ನೀರು ಬಂದಿಲ್ಲ ಅಂತ ಹೇಳಿದ್ರೆ ಹಾಗೆ ಬಿಟ್ಬಿಡೋದು ಸಾಮಾನ್ಯ ಆಗ್ಬಿಟ್ಟಿದೆ.
ಇಲ್ಲ, ಇವು ಈ ಬಹಳ ವರ್ಷಗಳವರೆಗೆ ಯಾವ್ದು ಆಗಿದ್ದಿಲ್ಲ, ಕಡಿಮೆ ಆಗಿದ್ದು.
ಹ್ಮ್
ಏನೋ ಇದೊಂದು ಅದು ಆಗಿದ್ದು ಕೂಡ ಒಂದ್ ದಿವಸದಲ್ಲಿ ಆಗಿದೆ. ಅದೇ ಮಂಗಳವಾರ ಅವರು ಇದು ಮಾಡಿದ್ದಾರೆ, ನಿನ್ನೆನೆ ಆಗ್ಬಿಟ್ಟಿದೆ ಅದು.
ಹ್ಮ್ ಹ್ಮ್
ಹಾಗಾಗಿ ಬಹಳಷ್ಟು ಕಡಿಮೆ ಆಗಿದಾವೆ, ಎಲ್ಲೋ ಒಂದಿದು ಮಿಸ್ ಆಗಿ ಆಗಿದ್ದು.
ಹ್ಮ್
ಅದು ಪವಾಡ ಸದೃಶವಾಗಿ ಅವನು ಯಾವುದೇ ಅಪಾಯವಿಲ್ಲದೆ ಪಾರಾಗುತ್ತೆ.
ಮಗು ಆಯ್ತಪ್ಪ ಹೊರಗೆ ತೆಗೆದ್ರು ಅಂದಾಗ ಅಲ್ಲೆಲ್ಲ ಹೇಗ ಅನ್ಸ್ತು ಎಲ್ರಿಗೂ ಕೂಡ, ಅಲ್ಲಿದ್ದಂಥವ್ರಿಗೆ ಯಾವ ರೀತಿಯಾಗಿ ಒಂದು ಖುಷಿ ಆಯ್ತು?
ಬಹಳಷ್ಟು ಜನ ಕಣ್ಣಲ್ಲಿ ನೀರು ಹಾಕ್ತಾ ಇದ್ರು, ಸಿದ್ಧಲಿಂಗ ಮಹಾರಾಜರ ಜೈಕಾರವನ್ನು ಕೂಗ್ತಾ ಇದ್ರು.
ಹಾ ಹಾ
ತಾಲೂಕು ಆಡಳಿತಕ್ಕೆ, ಪೊಲೀಸ್ ಸಿಬ್ಬಂದಿಗೆ, SDF ಅವರಿಗೆ, ಇವರಿಗೆ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ರು.
ಹಾ ಓಕೆ, ಅಂದ್ರೆ ನಿನ್ನೆಂದಲೂ ಅಲ್ಲೇ ಇದ್ರ ಇಡೀ ಊರವರೆಲ್ಲರೂ ಲಚ್ಚಣ್ಣ ಅವರು?
ಲಕ್ಷಣ ಅಷ್ಟೇ ಅಲ್ಲ, ಸುತ್ತಮುತ್ತ ಎಲ್ಲ ಹಳ್ಳಿಗಳು ಬಹಳಷ್ಟು ಜನ ಅಲ್ಲಿದ್ರು.
ಹಾ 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 ಹ್ಮ್ ಓಕೆ, ಧನ್ಯವಾದಗಳು ವಿನೋದ್ ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ. ಈಗ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಮತ್ತಷ್ಟು ಸುದ್ದಿ.